ನಮಸ್ಕಾರ ಪ್ರೇಕ್ಷಕರೇ. ಭಾರತದ ಆರ್ಥಿಕತೆಗೆ ಜಗತ್ತೇ ಗಮನ ಹರಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕ ಜಿಡಿಪಿ ಅಂಕಿಅಂಶಗಳು ಬಿಡುಗಡೆ ಮತ್ತು ಫಲಿತಾಂಶ ಅಚ್ಚರಿಯ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ವೃದ್ಧಿ. ಅಂದಾಜುಗಳನ್ನು ಮೀರಿಸಿ ಜಗತ್ತಿಗೆ ಭಾರತ ತನ್ನ ಶಕ್ತಿ ತೋರಿಸಿದೆ. ಉತ್ಪಾದನೆ ಮತ್ತು ನಿರ್ಮಾಣ ಕ್ಷೇತ್ರ ಎಂಟು ಪರ್ಸೆಂಟ್ ರಷ್ಟು ಏರಿಕೆ, ಸೇವಾ ಕ್ಷೇತ್ರ ಒಂಬತ್ತು ಪರ್ಸೆಂಟ್ ರಷ್ಟು ಕ್ಕಿಂತ ಹೆಚ್ಚು ಏರಿಕೆ. ಗ್ರಾಹಕರ ಖರ್ಚು, ಹೂಡಿಕೆ, ಸರ್ಕಾರದ ವೆಚ್ಚ ಎಲ್ಲೆಡೆ ಬೆಳವಣಿಗೆಯ ಜಲಪಾತ. ಆದರೆ ಸವಾಲುಗಳೂ ಇವೆ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹೇರಿರುವ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಭಾರತದ ರಫ್ತು ಮೇಲೆ ಒತ್ತಡ ತರುವುದರಲ್ಲಿ ಸಂಶಯವಿಲ್ಲ. ತಜ್ಞರ ಅಂದಾಜು ಇಪ್ಪತ್ತರಿಂದ ತೊಂಬತ್ತು ಬೇಸಿಸ್ ಪಾಯಿಂಟ್ಗಳನ್ನು ಅಷ್ಟು ಜಿಡಿಪಿ ಮೇಲೆ ಪರಿಣಾಮ ಬೀರುತ್ತದೆ. ಆದರೂ ಐಎಂಎಫ್ನ ತಾಜಾ ವರದಿ ಹೇಳುತ್ತದೆ, ಈ ಹಣಕಾಸು ವರ್ಷದ ಅತ್ಯಂತ ವೇಳೆಗೆ ಅಂತ್ಯದ ವೇಳೆಗೆ ಭಾರತ ಜಪಾನನ್ನು ಮೀರಿ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಲಿದೆ. ದರ ಏರಿಕೆ ನಿಯಂತ್ರಣದಲ್ಲಿದೆ, ಸಂಶೋಧನೆಗಳು ಸುಧಾರಣೆಗಳು ವೇಗ ಪಡೆಯುತ್ತಿವೆ ಮತ್ತು ಜಗತ್ತಿನ ಕತ್ತಲೆಯ ಮಧ್ಯೆ ಭಾರತವೇ ಅತ್ಯಂತ ಪ್ರಕಾಶಮಾನವಾದ ಆರ್ಥಿಕ ಕತೆ. ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಜಿಡಿಪಿ ಬೆಳವಣಿಗೆ ಭಾರತದ ಆರ್ಥಿಕ ಶಕ್ತಿ ವಿಶ್ವಕ್ಕೆ ಕೊಡುವ ಸ್ಪಷ್ಟ ಸಂದೇಶ: ಭವಿಷ್ಯ ಭಾರತದ್ದು.